ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಆರಂಭಿಸೋಣ. ಅನಿವಾರ್ಯವಾಗಿ ಫೆಂಗಾಲ್ ಚಂಡಮಾರುತದ ಸುದ್ದಿಯ ಮೂಲಕ ಇವತ್ತಿನ ಸುದ್ದಿಯನ್ನು ಕೂಡ ಆರಂಭಿಸಬೇಕಾಗಿದೆ. ಫೆಂಗಾಲ್ ಚಂಡಮಾರುತದ ಆರ್ಭಟ ಮುಂದುವರಿತಾ ಇದೆ. ಪ್ರಮುಖವಾಗಿ ಕರ್ನಾಟಕ, ತಮಿಳುನಾಡು, ಪುದುಚೇರಿ, ಆಂಧ್ರಪ್ರದೇಶ, ಕೇರಳ ಈ ಭಾಗದಲ್ಲಿ ಚಂಡಮಾರುತದ ಪರಿಣಾಮದಿಂದಾಗಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಸಾಕಷ್ಟು ಅನಾಹುತವೇ ಸೃಷ್ಟಿಯಾಗಿದೆ. ಒಂದೊಂದೇ ರಾಜ್ಯದ ಅಪ್ಡೇಟ್ ಅನ್ನು ಗಮನಿಸ್ತಾ ಹೋಗೋದಾದ್ರೆ ಮೊದಲಿಗೆ ನಮ್ಮ ಕರ್ನಾಟಕದಿಂದ ಆರಂಭಿಸೋಣ. ಕರ್ನಾಟಕದಲ್ಲೂ ಕೂಡ ಬೆಂಗಳೂರು ಸೇರಿದಂತೆ ಸಾಕಷ್ಟು ಜಿಲ್ಲೆ, ಪ್ರಮುಖ ನಗರ, ಗ್ರಾಮೀಣ ಪ್ರದೇಶದಲ್ಲಿ ನಿರಂತರವಾದಂಥ ಮಳೆ ಆಗ್ತಾ ಇದೆ. ಹೆಚ್ಚಿನ ಅನಾಹುತ ಸಂಭವಿಸಿಲ್ಲ. ಅಲ್ಲಲ್ಲಿ ಭೂಕುಸಿತದ ವರದಿ ಆಗಿದೆ. ಈಗ ಆತಂಕ ಮನೆ ಮಾಡಿರೋದು ಪ್ರಮುಖವಾಗಿ ಈ ದಕ್ಷಿಣ ಕನ್ನಡ ಭಾಗದಲ್ಲಿ. ಕರಾವಳಿ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ ಇನ್ನೂ ಎರಡು ದಿನಗಳ ಕಾಲ ಆ ಭಾಗದಲ್ಲಿ ಮಳೆಯ ಆರ್ಭಟ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಇನ್ನು ಬೆಂಗಳೂರಿನ ವಿಚಾರಕ್ಕೆ ಬರೋದಾದ್ರೆ ಹವಾಮಾನ ಇಲಾಖೆ ಹೇಳ್ತಾ ಇದೆ, ಬೆಂಗಳೂರಿನಲ್ಲಿ ಮಳೆಯ ಆರ್ಭಟ ಸ್ವಲ್ಪ ಮಟ್ಟಿಗೆ ತಗ್ಗುತ್ತೆ, ಹೆಚ್ಚಿನ ಆತಂಕದ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಈಗಾಗಲೇ ಒಂದಷ್ಟು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ನಾಳೆಯೂ ಕೂಡ ಅದು ಮುಂದುವರಿಯುವಂತಹ ಸಾಧ್ಯತೆ ಇದೆ. ಕಾರಣ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇನ್ನೂ ಎರಡು ದಿನಗಳ ಕಾಲ ತಕ್ಕ ಮಟ್ಟಿಗೆ ಮಳೆ ಆಗುವಂತಹ ಸಾಧ್ಯತೆ ಇದೆ. ಇನ್ನುಳಿದಂತೆ ತಮಿಳುನಾಡಿನ ಬಗ್ಗೆ ಮಾತಾಡಲೇಬೇಕು. ತಮಿಳುನಾಡಿನಲ್ಲಂತೂ ಆ ಆರ್ಭಟ, ಆ ಅನಾಹುತವನ್ನ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿದೆ. ಪ್ರಕೃತಿ ಮುನಿಸಿಕೊಂಡ್ರೆ ಅಥವಾ ಪ್ರಕೃತಿ ತಿರುಗಿ ಬಿದ್ದರೆ ಏನೆಲ್ಲ ಅನಾಹುತ ಸಂಭವಿಸಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೇರಳದ ವಯನಾಡಿನಲ್ಲಿ ಎಂತಹ ದುರಂತ ಸಂಭವಿಸಿತ್ತು, ಇದೀಗ ತಮಿಳುನಾಡಿನಲ್ಲಿ ಅಥವಾ ಪುದುಚೇರಿಯಲ್ಲಿ ಅದೆಲ್ಲವೂ ಕೂಡ ರಿಪೀಟ್ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಪ್ರಮುಖವಾಗಿ ತಿರುವಣ್ಣಾಮಲೈನಲ್ಲಿ ಭೂ ಕುಸಿತ ಆಗಿತ್ತಲ್ಲ, ಏಳು ಮಂದಿ ಅವಶೇಷಗಳಡಿಯಲ್ಲಿ ಸಿಕ್ಕಾಕೊಂಡಿದ್ರು. ನಿನ್ನೆಯವರೆಗೂ ಕೂಡ ಬದುಕಿರಬಹುದು ಎನ್ನುವಂತ ನಿರೀಕ್ಷೆ ಇತ್ತು. ಆದರೆ ಏಳು ಮಂದಿಯೂ ಕೂಡ ಭೂ ಸಮಾಧಿಯಾಗಿದ್ದಾರೆ. ಅದರಲ್ಲಿ ನಾಲ್ವರ ಮೃತದೇಹ ಪತ್ತೆಯಾಗಿದೆ. ಏಳರಲ್ಲಿ ಐದು ಮಕ್ಕಳು, ಇಬ್ಬರು ದಂಪತಿ, ಒಟ್ಟಾರೆಯಾಗಿ ಏಳು ಮಂದಿ ಇದೀಗ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಸಿಸಿಟಿವಿ ದೃಶ್ಯ ರಿಲೀಸ್ ಆಗಿದೆ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಭಯಾನಕತೆ ಹೇಗಿತ್ತು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಕೇವಲ ಅಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇದೀಗ ಭೂಕುಸಿತ, ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ನೆರೆ ಪರಿಸ್ಥಿತಿ ಅಂಥದ್ದೆಲ್ಲವೂ ಕೂಡ ಸೃಷ್ಟಿಯಾಗಿದೆ. ಲಕ್ಷಾಂತರ ಜನರು ಕೂಡ ಇದೀಗ ಬೀದಿಗೆ ಬೀಳುವಂತ ಪರಿಸ್ಥಿತಿ, ನೆರೆ ಸಂತ್ರಸ್ತರಾಗಿದ್ದಾರೆ. ಇನ್ನೊಂದು ಕಡೆಯಿಂದ ಈ ಪರಿಸ್ಥಿತಿಯನ್ನ ತಮಿಳುನಾಡು ಸರ್ಕಾರ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಿಲ್ಲ ಎನ್ನುವಂತ ಆಕ್ರೋಶ ಜಾಸ್ತಿಯಾಗಿದೆ. ಅಲ್ಲಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಒಂದು ಕಡೆಯಂತೂ ಸಚಿವರ ಮೇಲೆ ಜನ ಮಣ್ಣನ್ನ ಎರಚುವಂತ ಕೆಲಸವನ್ನ ಮಾಡಿದ್ದಾರೆ. ಇದರ ನಡುವೆ ಸ್ಟಾಲಿನ್ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿದ್ದಾರೆ. ಅನುದಾನಕ್ಕೋಸ್ಕರ ಅಥವಾ ಈ ಸಂದರ್ಭದಲ್ಲಿ ನೆರವು ನೀಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸದ್ಯಕ್ಕೆ ಸ್ಟಾಲಿನ್ ಎರಡು ಸಾವಿರ ಕೋಟಿಯಷ್ಟು ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಇದು ತಮಿಳುನಾಡು, ಪುದುಚೇರಿಗೆ ಸಂಬಂಧಪಟ್ಟಂತ ಅಪ್ಡೇಟ್. ಇನ್ನುಳಿದಂತೆ ಆಂಧ್ರ ಹಾಗೆ ಕೇರಳದಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಫೆಂಗಾಲ್ ಚಂಡಮಾರುತ ಇನ್ನು ಯಾವ್ಯಾವ ಅನಾಹುತಗಳನ್ನು ಸೃಷ್ಟಿಸುತ್ತೋ ಗೊತ್ತಿಲ್ಲ. ಇಲ್ಲಿವರೆಗೆ ತಮಿಳುನಾಡು, ಪುದುಚೇರಿ ಸೇರಿ ಹತ್ತೊಂಬತ್ತು ಮಂದಿ ಬಲಿ ಆಗಿದ್ದಾರೆ.
ಎರಡನೇ ಸುದ್ದಿಗೆ ಬರೋಣ. ಕರ್ನಾಟಕದಲ್ಲಿ ಇವತ್ತು ಅತಿ ಹೆಚ್ಚು ಚರ್ಚೆ ಆದಂತ ಸುದ್ದಿ ಅಂದ್ರೆ ಅದು ಯತ್ನಾಳ್ ವರ್ಸಸ್ ವಿಜಯೇಂದ್ರ ಬಣಕ್ಕೆ ಸಂಬಂಧಪಟ್ಟ ಹಾಗೆ. ಇವತ್ತು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಕರ್ನಾಟಕಕ್ಕೆ ಆಗಮಿಸಿದ್ರು. ಹೀಗಾಗಿ ಕುತೂಹಲ ಕೆರಳಿಸಿತ್ತು, ಏನೆಲ್ಲ ಆಗಬಹುದು ಅಂತ ಹೇಳಿ ಅವರು ಸಭೆ ನಡೆಸಿದ್ರು. ಅವರ ಮೇ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಒಂದಷ್ಟು ಜನ ಯತ್ನಾಳ್ ವಿರುದ್ಧ ದೂರನ್ನು ಕೂಡ ಸಲ್ಲಿಸಿದ್ದಾರೆ. ತರುಣ್ ಚುಗ್ ಆ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಮಾತನಾಡಿಲ್ಲ, ಕೇವಲ ಪಕ್ಷ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ. ಇನ್ನುಳಿದಂತೆ ಯತ್ನಾಳ್ ದೆಹಲಿಯಲ್ಲಿ ಇದ್ದಾರೆ, ತಮ್ಮ ಆರ್ಭಟ ಅಬ್ಬರವನ್ನ ಮುಂದುವರಿಸಿದ್ದಾರೆ. ನಾಳೆ ಕೇಂದ್ರ ಶಿಸ್ತು ಸಮಿತಿಯ ಮುಂದೆ ಹೋಗಿ ಉತ್ತರವನ್ನ ಕೊಡ್ತಾರಂತೆ. ಯಾವ ರೀತಿಯಾಗಿ ನೋಟಿಸ್ಗೆ ಉತ್ತರಿಸ್ತಾರೆ ಎನ್ನುವಂತ ಕುತೂಹಲ ಜಾಸ್ತಿಯಾಗಿದೆ. ಇನ್ನು ಯತ್ನಾಳ್ಗೆ ನೋಟಿಸ್ ಅನ್ನ ಕೊಡ್ತಾ ಇದ್ದ ಹಾಗೆ ವಿಜಯೇಂದ್ರಗೆ ಒಂದ್ ರೀತಿಯಲ್ಲಿ ಗೆಲುವು ಸಿಕ್ಕ ಭಾಸ ಅಥವಾ ಕೈ ಮೇಲಾಯ್ತು ಎನ್ನುವಂಥ ಮನಸ್ಥಿತಿಯಲ್ಲಿ ವಿಜಯೇಂದ್ರ ಇದ್ದಾರೆ. ಈ ಕಾರಣಕ್ಕಾಗಿ ಇವತ್ತು ಖುಷಿ ಖುಷಿಯಾಗಿ ಓಡಾಡಿದ್ರು. ಮಾಧ್ಯಮಗಳ ಮುಂದೆ ಒಂದ್ ರೀತಿಯಲ್ಲಿ ಅಬ್ಬರಿಸುವಂತ ಕೆಲಸವನ್ನ ವಿಜಯೇಂದ್ರ ಮಾಡಿದ್ದಾರೆ. ಇದರ ನಡುವೆ ವಿಜಯೇಂದ್ರ ಹಾಗೆ ಯಡಿಯೂರಪ್ಪ ವಿರುದ್ಧ ಅನಾಮಧೇಯ ಪತ್ರವೊಂದನ್ನ ಮೋಹನ್ ಭಾಗವತ್ಗೆ ಬರೆಯಲಾಗಿದೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸಿಎಂ ಹಾಗೆ ಡಿಸಿಎಂ ಜೊತೆಗೆ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಿದ್ದಾರೆ. ಬೈ ಎಲೆಕ್ಷನ್ ಸೋಲಿಗೂ ಕೂಡ ಅವರೇ ಕಾರಣ. ಬಿಜೆಪಿ ಪಕ್ಷವನ್ನೇ ಅಪ್ಪ ಮಗ ಸೇರ್ಕೊಂಡು ಹಾಳು ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಪತ್ರದಲ್ಲಿ ಒಂದಷ್ಟು ವಿಚಾರವನ್ನ ಉಲ್ಲೇಖ ಮಾಡಲಾಗಿದೆ. ಇದರ ನಡುವೆ ರಮೇಶ್ ಜಾರಕಿಹೊಳಿ ಅಂತೂ ವಿಜಯೇಂದ್ರ ವಿರುದ್ಧ ಕಿಡಿಕಾರಿ ಬಿಟ್ಟಿದ್ದಾರೆ. ವಿಜಯೇಂದ್ರ ಇಂದಲೇ ಪಕ್ಷ ಈ ಗತಿಗೆ ಬಂದಿದೆ ಅನ್ನೋದು ರಮೇಶ್ ಜಾರಕಿಹೊಳಿ ಅವರ ಅಭಿಪ್ರಾಯ. ಒಟ್ಟಾರೆಯಾಗಿ ಇವರಿವರ ನಡುವಿನ ಕಿತ್ತಾಟ ಮುಂದುವರೆದಿದೆ. ಯಾಕೋ ಇದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಒಂದೋ ಯತ್ನಾಳ್ ಸೈಲೆಂಟ್ ಆಗಬೇಕು, ಇಲ್ಲ ಅಂತಾದ್ರೆ ಪಕ್ಷದಿಂದಲೇ ಉಚ್ಚಾಟನೆ ಆಗುವಂತ ಸಾಧ್ಯತೆ ಇದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇಲ್ಲಿಗೆ ಈ ಸುದ್ದಿಯನ್ನು ನಿಲ್ಲಿಸ್ತೀನಿ, ಯಾಕಂದ್ರೆ ಅವರ ಕಚ್ಚಾಟದಿಂದ ರಾಜ್ಯದ ಜನರಿಗೆ ಪ್ರಯೋಜನ ಆಗುವಂಥದ್ದು ಏನೂ ಕೂಡ ಇಲ್ಲ. ಮೂರನೇ ಸುದ್ದಿಯನ್ನು ಗಮನಿಸೋಣ. ಈ ಸುದ್ದಿಯನ್ನು ನಾವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಲೇಬೇಕು. ಇತ್ತೀಚೆಗೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಐದು ಬಾಣಂತಿಯರು ಸಾವನ್ನಪ್ಪಿದ್ರು. ಅದಾದ ಬಳಿಕ ಅವರ ಸಾವಿಗೆ ಕಾರಣ ಏನು ಅಂತ ಚರ್ಚೆಯೆಲ್ಲವೂ ಕೂಡ ಶುರುವಾಗಿತ್ತು. ಅದಾದ ನಂತರ ಎಲ್ಲರೂ ಅನುಮಾನವನ್ನ ವ್ಯಕ್ತಪಡಿಸಿದ್ದು ಗ್ಲೂಕೋಸ್ಗೆ ಸಂಬಂಧಪಟ್ಟ ಹಾಗೆ, ಅಥವಾ I V fluid ಅಂತ ಕರಿತೀವಿ ಅಥವಾ ದ್ರಾವಣ ಅಂತ ಕರಿತೀವಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದು ಕಳಪೆ ಇತ್ತು, ಆ ಕಾರಣಕ್ಕಾಗಿ ಸಾವನ್ನಪ್ಪಿರಬಹುದು ಅಂತ. ಅದಾದ ಬಳಿಕ ಒಂದು ತಂಡವೂ ಕೂಡ ಅದೇ ರೀತಿಯಾಗಿ ವರದಿಯನ್ನ ಕೊಟ್ಟಿತ್ತು. ಇದರ ನಡುವೆ ಇವತ್ತು ಆಘಾತಕಾರಿಯಾದಂತಹ ರಿಪೋರ್ಟ್ ಒಂದು ಬಂದಿದೆ. ತೊಂಬತ್ತ ಎರಡು ಸ್ಯಾಂಪಲ್ಸ್ಗಳನ್ನ ಟೆಸ್ಟ್ಗೋಸ್ಕರ ಕಳಿಸಲಾಗಿತ್ತು. ರಾಜ್ಯದ ಲ್ಯಾಬ್ನಲ್ಲಿ ಅದಕ್ಕೆ ಸಂಬಂಧಪಟ್ಟ ಒಂದು ಶಾಕಿಂಗ್ ರಿಪೋರ್ಟ್ ಸಿಕ್ಕಿದೆ. ಆ ತೊಂಬತ್ತೆರಡರಲ್ಲಿ ಇಪ್ಪತ್ತ ಎರಡು ಅಸುರಕ್ಷಿತ ಎನ್ನುವಂತ ರಿಪೋರ್ಟ್ ಬಂದು ಬಿಟ್ಟಿದೆ. ಅಂದರೆ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲೂ ಕೂಡ ಇದೀಗ ಗ್ಲೂಕೋಸ್ ಹಾಕಿಸಿಕೊಳ್ಳೋಕ್ಕೂ ಮುನ್ನ ನಾವು ಸ್ವಲ್ಪ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ. ಅದರಲ್ಲಿ ಫಂಗಸ್ ಹಾಗೆ ಬ್ಯಾಕ್ಟೀರಿಯಾ ಪತ್ತೆಯಾಗಿಬಿಟ್ಟಿದೆ. ನಾವು ಆಸ್ಪತ್ರೆಗೆ ಹುಷಾರಾಗ್ಲಿ ಅಂತ ಹೋಗ್ತೀವಿ, ಆದ್ರೆ ಆಸ್ಪತ್ರೆಗೆ ಹೋಗಿ ಗ್ಲೂಕೋಸ್ ಹಾಕಿಸ್ಕೊಂಡ್ರೆ ನಮ್ಮ ಆರೋಗ್ಯ ಇನ್ನಷ್ಟು ಹದಗೆಡುತ್ತೆ ಎನ್ನುವಂಥ ಅನುಮಾನ ಶುರುವಾಗ್ಬಿಟ್ಟಿದೆ. ಯಾವಾಗ ನಮ್ಮ ವೈದ್ಯಕೀಯ ವ್ಯವಸ್ಥೆ ಸರಿಯಾಗುತ್ತೋ ಗೊತ್ತಿಲ್ಲ. ಮೆಡಿಕಲ್ ಮಾಫಿಯಾ, ಭ್ರಷ್ಟಾಚಾರ, ಅವರು ಹಣ ಮಾಡಬೇಕೆನ್ನುವಂಥ ತೆವಿಳಿನಿಂದ ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಆಸ್ಪತ್ರೆಗೆ ಹೋಗೋಕ್ಕೂ ಮುನ್ನ ಇದೀಗ ನೂರು ಬಾರಿ ಯೋಚನೆ ಮಾಡುವಂತಾಗಿದೆ.
ಮುಂದಿನ ಸುದ್ದಿಯನ್ನು ಗಮನಿಸೋಣ. ಇದು ಕಲಬುರಗಿಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಶಾಲೆ ಅಂದಾಗ ನಾವು ಅತ್ಯಂತ ಸುರಕ್ಷಿತ ಅಂತ ಅಂದ್ಕೊಳ್ತೀವಿ. ಆದ್ರೆ ಇದೀಗ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸೋದಿಕ್ಕೂ ಕೂಡ ಒಂದು ರೀತಿಯಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಕಾರಣ, ಐದನೇ ತರಗತಿಯ ಬಾಲಕಿ, ಹನ್ನೊಂದು ವರ್ಷದ ಬಾಲಕಿ, ಆ ಬಾಲಕಿಯ ಮೇಲೆ ಖಾಸಗಿ ಶಾಲೆಯ ಶಿಕ್ಷಕನೊಬ್ಬ ಹಾಜಿ ಮಂಗಲ ಗಿಳಿಯಾರ ಮಲಂಗ ಗಿಳಿ ಗಿಣಿಯಾರ ಅಂತ ಆತನ ಹೆಸರು. ಯಡ್ರಾಮ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಶಾಲೆ ಅದು. ಆತ ಟ್ಯೂಷನ್ ಹೇಳಿಕೊಡುವಂತಹ ನೆಪದಲ್ಲಿ ಸಾಕಷ್ಟು ತಿಂಗಳಿಂದ ಆ ಹೆಣ್ಣು ಮಗಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಂತೆ. ಒಮ್ಮೆ ಆಕೆಗೆ ರಕ್ತಸ್ರಾವ ಆಗಿತ್ತು. ಆಗ ಮನೆಯವರು ಅಂದ್ಕೊಂಡಿದ್ರು ಆಕೆಗೆ ಬೇರೆ ಏನೋ ಸಮಸ್ಯೆ ಆಗಿರಬಹುದು ಅಂತ ಹೇಳಿ, ಅಂದ್ರೆ ಬೇರೆ ರೀತಿಯಲ್ಲಿ ಅವ್ರು ಯೋಚನೆಯನ್ನ ಮಾಡಿದ್ರು. ಅದಾದ ಬಳಿಕ ಆತ ಇತ್ತೀಚೆಗಷ್ಟೇ ಮತ್ತೊಮ್ಮೆ ಆ ಹೆಣ್ಣು ಮಗಳನ್ನ ಬಳಸ್ಕೊಂಡಿದ್ದಾನೆ. ಮತ್ತೊಮ್ಮೆ ರಕ್ತಸ್ರಾವ ಆಗಿದೆ. ಕೊನೆಗೆ ಆ ಹೆಣ್ಣು ಮಗಳಿಗೆ ಅದನ್ನು ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗದೆ ಪಕ್ಕದ ಮನೆಯವರ ಹತ್ರ ಅಥವಾ ಪರಿಚಯಸ್ಥರ ಬಳಿ ಹೇಳ್ಕೊಂಡಿದ್ದಾಳೆ. ಅದಾದ ಬಳಿಕ ಅವರು ಈಕೆಯ ಅಪ್ಪ ಅಮ್ಮನಿಗೆ ವಿಚಾರವನ್ನು ತಿಳಿಸಿದ್ದಾರೆ. ಅದಾದ ನಂತರ ಶಿಕ್ಷಕನ ವಿರುದ್ಧ ದೂರು ದಾಖಲಾಗಿದೆ. ಯಡ್ರಾಮಿ ಪೊಲೀಸರು ಆ ಕಾಮುಕ ರಾಕ್ಷಸ ಶಿಕ್ಷಕನನ್ನ ಬಂಧಿಸಿದ್ದಾರೆ. ಸದ್ಯ ಕಲಬುರಗಿ ಭಾಗದಲ್ಲಿ ಜೋರಾದಂಥ ಪ್ರತಿಭಟನೆ ನಡೀತಾ ಇದೆ. ಇವತ್ತಂತೂ ಉದ್ವಿಗ್ನ ಪರಿಸ್ಥಿತಿ ಆ ಭಾಗದಲ್ಲಿ ನಿರ್ಮಾಣ ಆಗಿತ್ತು. ಇಂತಹ ರಾಕ್ಷಸ ಶಿಕ್ಷಕರ ಸಂಖ್ಯೆ ಅದು ಯಾವಾಗ ಕಡಿಮೆ ಆಗುತ್ತೋ ಗೊತ್ತಿಲ್ಲ. ನಾವಿದೀಗ ಯಾರನ್ನ ನಂಬೋದು ಯಾರನ್ನ ಬಿಡೋದು ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಹೀಗಾಗಿ ಹೆಣ್ಣನ್ನ ಹೆತ್ತಂತವರು ಅದೆಷ್ಟೇ ಎಚ್ಚರಿಕೆಯಿಂದ ಎದುರು ಕೂಡ ಸಾಲದು. ಜೊತೆಗೆ ನಿಮ್ಮ ಹೆಣ್ಣು ಮಕ್ಕಳನ್ನ ಆದಷ್ಟು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಫ್ರೆಂಡ್ಸ್ ರೀತಿಯಲ್ಲಿ ಟ್ರೀಟ್ ಮಾಡಿ. ಆಗ ಮಾತ್ರ ನಿಮ್ಮ ಹತ್ರ ನಡೆದಂಥ ವಿಚಾರಗಳನ್ನ ಬಾಯ್ಬಿಡ್ತಾರೆ. ಇಲ್ಲ ಅಂತಾದ್ರೆ ಇಂಥದ್ದೆಲ್ಲವನ್ನು ಕೂಡ ಹೆದರಿಕೊಂಡು ತಮ್ಮ ಬಳಿಯೇ ಇಟ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು Chaitra Kundapura ಗೆ ಸಂಬಂಧಪಟ್ಟ ಹಾಗೆ. ಈ ಬಾರಿ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಂಡಿರುವಂತಹ Chaitra Kundapura Biggboss ಮನೆಯಿಂದ ಹೊರಗಡೆ ಬಂದು ಅದಾದ ಬಳಿಕ ಮತ್ತೊಮ್ಮೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಇದೇ Chaitra Kundapura ಈ ಹಿಂದೆ ಹಿಂದುತ್ವದ ಭಾಷಣವನ್ನ ಮಾಡಿಕೊಂಡು ಪ್ರಸಿದ್ಧಿಗೆ ಬಂದಂಥವರು. ಆ ಮೂಲಕ ಒಂದಷ್ಟು ಬಿಜೆಪಿ ಆರ್ ಎಸ್ ಎಸ್ ನಾಯಕರ ಸಂಪರ್ಕಕ್ಕೂ ಕೂಡ ಬಂದಂಥವರು. ಅದನ್ನೇ ಬಳಸಿಕೊಂಡು ಆಗ ಓರ್ವ ಉದ್ಯಮಿಗೆ, ಪೂಜಾರಿ ಎನ್ನುವಂತಹ ಉದ್ಯಮಿಗೆ ಮೋಸ ಮಾಡಿದ್ರು ಅಥವಾ ಎಂ ಎಲ್ ಎ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ವಂಚನೆ ಮಾಡಿದ್ರು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Chaitra Kundapura ರನ್ನ ಬಂಧಿಸಲಾಗಿತ್ತು. ಒಂದಷ್ಟು ದಿನಗಳ ಕಾಲ ಜೈಲುವಾಸವನ್ನ ಅನುಭವಿಸಿದ್ರು. ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ರು. ಇದ್ದಿದ್ದು ಬರೋಬ್ಬರಿ ಐದು ಕೋಟಿ ವಂಚನೆಯ ಆರೋಪ. ಐದು ಕೋಟಿ ವಂಚನೆಯ ಆರೋಪ ಅಂದ್ರೆ ಅದು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಅದಾದ ಬಳಿಕ Chaitra Kundapura ವಿರುದ್ಧ ವಾರಂಟ್ ಜಾರಿಯಾಗಿತ್ತು. ಈ ಕಾರಣಕ್ಕಾಗಿ ಇವತ್ತು Chaitra Kundapura ಕೋರ್ಟ್ಗೆ ಅಟೆಂಡ್ ಆಗಲೇಬೇಕಾದಂತ ಅನಿವಾರ್ಯತೆ ಇತ್ತು. ಹೀಗಾಗಿ ಒಂದನೇ A C M M court ಮುಂದೆ ಹಾಜರಾದ್ರು. ಅದಾದ ಬಳಿಕ Chaitra Kundapura ಮತ್ತೊಮ್ಮೆ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಇದೀಗ ಜನವರಿ ಹದಿಮೂರನೇ ತಾರೀಕಿಗೆ ಮುಂದಿನ ವಿಚಾರಣೆ ನಿಗದಿಯಾಗಿದೆ. ಆಗ ಮತ್ತೊಮ್ಮೆ ಕೋರ್ಟ್ ಮುಂದೆ ಅಟೆಂಡ್ ಆಗಬೇಕಾಗತ್ತೆ.
ಮುಂದಿನ ಸುದ್ದಿ ಅದು ನಟ ದರ್ಶನ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಇವತ್ತು ಅರ್ಜಿ ವಿಚಾರಣೆಗೆ ಬಂತು. ದರ್ಶನ್ ಮಾತ್ರ ಅಲ್ಲ, ಪವಿತ್ರ ಗೌಡ ಸೇರಿದಂತೆ ಬೇರೆ ಬೇರೆ ಆರೋಪಿಗಳ ಅರ್ಜಿ ವಿಚಾರಣೆಯು ಕೂಡ ಬಂತು. ಅವರೆಲ್ಲರ ಪರವಾಗಿ ಅವರವರ ವಕೀಲರ ವಾದ ಇವತ್ತಿಗೆ ಮುಕ್ತಾಯ ಆಗಿದೆ. ವಿಚಾರಣೆಯನ್ನ ಆರನೇ ತಾರೀಕು ಮುಂದೂಡಿಕೆ ಮಾಡಲಾಗಿದೆ. ಆರನೇ ತಾರೀಕು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಇವರೆಲ್ಲರ ವಿರುದ್ಧವಾಗಿ ವಾದವನ್ನ ಮಂಡಿಸಲಿದ್ದಾರೆ. ಯಾಕೆ ಜಾಮೀನನ್ನ ಕೊಡಬಾರದು ಅಂತ ಹೇಳಿ ವಾದವನ್ನ ಮಂಡಿಸಲಿದ್ದಾರೆ. ಹೀಗಾಗಿ ಆರನೇ ತಾರೀಕಿನ ಕಡೆಗೆ ಇದೀಗ ಕುತೂಹಲ ನೆಟ್ಟಿದೆ, ಜಾಮೀನು ಸಿಗುತ್ತಾ ಇಲ್ವಾ ಅಂತ ಹೇಳಿ. ಸದ್ಯ ನಟ ದರ್ಶನ್ಗೆ ರೆಗ್ಯುಲರ್ ಬೇಲ್ ಸಿಗದೆ ಇದ್ದರೂ ಕೂಡ ಮಧ್ಯಂತರ ಜಾಮೀನು ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ. ಕಾರಣ, ಸರ್ಜರಿಯ ಉದ್ದೇಶದಿಂದ ಮಧ್ಯಂತರ ಜಾಮೀನನ್ನ ನೀಡಲಾಗಿತ್ತು. ಸರ್ಜರಿ ಇಲ್ಲಿವರೆಗೂ ಕೂಡ ಮಾಡಿಸ್ಕೊಂಡಿಲ್ಲ. ಇನ್ನೊಂದು ಮೂರ್ನಾಲ್ಕು ದಿನಗಳಲ್ಲಿ ಸರ್ಜರಿಗೆ ಒಳಪಡ್ತಾರಂತೆ. ಸರ್ಜರಿಗೆ ಒಳಪಟ್ಟರೆ ಡಾಕ್ಟರ್ ಮತ್ತೊಂದು ರಿಪೋರ್ಟ್ ಕೊಡ್ತಾರೆ, ದರ್ಶನ್ ಇನ್ನೊಂದು ತಿಂಗಳು ಬೆಡ್ ರೆಸ್ಟ್ ಮಾಡಬೇಕು ಅಂತ ಹೇಳಿ. ಇನ್ನೊಂದು ತಿಂಗಳು ಬೆಡ್ ರೆಸ್ಟ್ ಮಾಡಬೇಕು ಅಂತ ವೈದ್ಯರು ರಿಪೋರ್ಟ್ ಕೊಟ್ಟರು ಅಂತ ಆದ್ರೆ ಅದನ್ನೇ ಇಟ್ಕೊಂಡು ಮಧ್ಯಂತರ ಜಾಮೀನನ್ನ ವಿಸ್ತರಣೆ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಮತ್ತೊಮ್ಮೆ ರೆಗ್ಯುಲರ್ ಬೇಲ್ಗೆ ಟ್ರೈ ಮಾಡ್ತಾನೆ ಹೋಗ್ತಾರೆ. ಹೀಗಾಗಿ ದರ್ಶನ್ ಮತ್ತೊಮ್ಮೆ ಜೈಲಿಗೆ ಹೋಗ್ತಾರಾ ಇಲ್ವಾ ಎನ್ನುವಂತ ಪ್ರಶ್ನೆಗೆ ಈಗಲೇ ಉತ್ತರ ಕೊಡೋದು ಬಹಳ ಕಷ್ಟ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಚುನಾವಣಾ ಬಾಂಡ್ ಮೂಲಕ ಸುಲಿಗೆಯ ಆರೋಪವನ್ನು ಮಾಡಲಾಗಿತ್ತು. ಯಾರ ವಿರುದ್ಧ? ಕೇಂದ್ರ ಸಚಿವೆ ಆಗಿರುವಂತಹ niramla sitharaman, ನಳಿನ್ ಕುಮಾರ್ ಕಟೀಲ್, by vijayendra ಹೀಗೆ ಸಾಕಷ್ಟು ಜನರ ವಿರುದ್ಧ ದೂರು ದಾಖಲಾಗಿತ್ತು. ಎಫ್ಐಆರ್ ಅನ್ನ ಕೂಡ ಆಗ ಹಾಕಿಸಲಾಗಿತ್ತು. ಅಂದ್ರೆ ಎಫ್ಐಆರ್ ಕೂಡ ಆಗಿತ್ತು ಆಗ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ದೂರಿನ ಸಾರಾಂಶ? ಚುನಾವಣಾ ಬಾಂಡ್ ಹೆಸರಿನಲ್ಲಿ ಒಂದಷ್ಟು ಉದ್ಯಮಿಗಳಿಂದ ಹಣವನ್ನ ವಸೂಲಿ ಮಾಡಲಾಗಿದೆ. ನೀವು ಚುನಾವಣಾ ಬಾಂಡ್ ರೂಪದಲ್ಲಿ ಬಿಜೆಪಿಗೆ ಹಣವನ್ನ ಕೊಟ್ಟಿಲ್ಲ ಅಂತಾದ್ರೆ ನಿಮ್ಮ ವಿರುದ್ಧ I T ದಾಳಿ ಆಗುತ್ತೆ, ಇ ಡಿ ದಾಳಿ ಆಗುತ್ತೆ, ಸಿಬಿಐ ದಾಳಿ ಆಗುತ್ತೆ ಅಂತ ಹೆದರಿಸಲಾಗಿತ್ತು. ಅದಕ್ಕೆ ತಕ್ಕ ಹಾಗೆ ಒಂದಷ್ಟು ಉದ್ಯಮಿಗಳ ವಿರುದ್ಧ ದಾಳಿಯೂ ಕೂಡ ಮಾಡಲಾಗಿತ್ತು. ಅದಾದ ಬಳಿಕ ಆ ಉದ್ಯಮಿಗಳು ಹೆದರ್ಕೊಂಡು ಚುನಾವಣಾ ಬಾಂಡ್ ರೂಪದಲ್ಲಿ ಬಿಜೆಪಿಗೆ ಹಣವನ್ನ ಕೊಟ್ಬಿಟ್ಟಿದ್ರು. ಈ ಮೂಲಕ ಉದ್ಯಮಿಗಳಿಗೆ ಹೆದರಿಸಲಾಗಿದೆ, ಬೆದರಿಸಲಾಗಿದೆ ಅಂತ ಹೇಳಿ ದೂರನ್ನ ಕೊಡಲಾಗಿತ್ತು, ಎಫ್ಐಆರ್ ಆಗಿತ್ತು. ಅದಾದ ಬಳಿಕ ನಳಿನ್ ಕುಮಾರ್ ಕಟೀಲ್ ಕೋರ್ಟ್ ಮೊರೆ ಹೋಗಿದ್ರು, ಎಫ್ಐಆರ್ ನ ರದ್ದುಗೊಳಿಸಬೇಕು ಅಂತ ಹೇಳಿ. ಅಂತಿಮವಾಗಿ ಇದೀಗ niramla sitharaman, ನಳಿನ್ ಕುಮಾರ್ ಕಟೀಲ್ ವಿರುದ್ಧದ ಎಫ್ಐಆರ್ ರದ್ದುಗೊಂಡಿದೆ. ಮುಂದಿನ ಸುದ್ದಿ, ಕೇಂದ್ರ ಸರ್ಕಾರ ಇದೀಗ ರಾಜ್ಯಗಳಿಗೆ ವಿಶೇಷ ಅನುದಾನವನ್ನ ಬಿಡುಗಡೆ ಮಾಡಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಅನುದಾನ ಸಿಕ್ತು ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇರುತ್ತೆ. ಉತ್ತರ ಪ್ರದೇಶಕ್ಕೆ ಅತಿ ಹೆಚ್ಚು ಏಳು ಸಾವಿರ ಕೋಟಿ, ಮಧ್ಯಪ್ರದೇಶಕ್ಕೆ ಐದು ಸಾವಿರ ಕೋಟಿ, ಬಿಹಾರಕ್ಕೆ ಐದು ಸಾವಿರ ಕೋಟಿ, ಇನ್ನುಳಿದಂಥ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಈ ರೀತಿಯಾಗಿ ನಾಲ್ಕು ಸಾವಿರ ಮೂರು ಸಾವಿರ ಕೋಟಿಯನ್ನು ಕೊಡಲಾಗಿದೆ. ಚಿಕ್ಕ ರಾಜ್ಯ ಆಗಿರುವಂತಹ ಅಸ್ಸಾಂಗೆ ಮೂರು ಸಾವಿರ ಕೋಟಿಯನ್ನು ಕೊಡಲಾಗಿದೆ. ಕರ್ನಾಟಕಕ್ಕೆ ಅತೀ ಕಡಿಮೆ ಎರಡು ಸಾವಿರದ ಇನ್ನೂರ ಎಪ್ಪತ್ತೆರಡು ಕೋಟಿಯಷ್ಟು ವಿಶೇಷ ಅನುದಾನವನ್ನು ಕೊಡಲಾಗಿದೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ಬಾಂಗ್ಲಾ ಪ್ರದೇಶ ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟ ಹಾಗೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ನಡೀತಿರುವಂತಹ ದೌರ್ಜನ್ಯವನ್ನ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಸದ್ಯ ಬಂಧನಕ್ಕೊಳಪಟ್ಟಿರುವಂತಹ ಚಿನ್ಮಯ್ ದಾಸ್ ಪರ ವಕೀಲರೊಬ್ಬರು ವಕಾಲತ್ತನ್ನ ವಹಿಸಿದ್ರು. ಆ ವಕೀಲರ ಮೇಲೆ ಅತ್ಯಂತ ಭೀಕರವಾದಂಥ ದಾಳಿಯಾಗಿದೆ. ಅದೆಷ್ಟರ ಮಟ್ಟಿಗೆ ಭೀಕರ ದಾಳಿ ಅಂದ್ರೆ ಅದನ್ನು ಹೇಳೋದಕ್ಕೂ ಕೂಡ ಬಹಳ ಕಷ್ಟ ಆಗತ್ತೆ. ಅಷ್ಟರ ಮಟ್ಟಿಗೆ ಭೀಕರವಾದಂತಹ ದಾಳಿಯಾಗಿದೆ. ಈ ಮೂಲಕ ಹಿಂದೂಗಳನ್ನ ಇನ್ನಷ್ಟು ಭಯಪಡಿಸುವಂತ ಕೆಲಸ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ಬಾಂಗ್ಲಾದಲ್ಲಿ ಭಾರತದ ಬಾವುಟಗಳಿಗೆ ಅವಮಾನಿಸುವಂತ ಕೆಲಸವನ್ನ ನಿರಂತರವಾಗಿ ಮಾಡಲಾಗ್ತಾ ಇದೆ. ಕಂಡ ಕಂಡಲ್ಲಿ ಭಾರತದ ಬಾವುಟಗಳನ್ನ ಹಾಕಿ ತುಳಿಯಲಾಗ್ತಾ ಇದೆ. ಇನ್ನು ಮಾಧ್ಯಮಗಳನ್ನ ಬ್ಯಾನ್ ಮಾಡಬೇಕು ಅಂದ್ರೆ ಭಾರತದ ಮಾಧ್ಯಮಗಳನ್ನ ಬ್ಯಾನ್ ಮಾಡಬೇಕು ಅಂತ ಅಲ್ಲಿನ ಕೋರ್ಟ್ ಮೊರೆ ಕೂಡ ಹೋಗಲಾಗಿದೆ. ಜೊತೆಗೆ ಅಲ್ಲಿನ ಮುಖ್ಯಸ್ಥ ಅಂದ್ರೆ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಇದ್ದಾನಲ್ಲ ಯೂನುಸ್, ಆತ ಭಾರತದ ವಿರುದ್ಧ ನಿರಂತರವಾಗಿ ಕಿಡಿಕಾರುವಂತ ಕೆಲಸವನ್ನ ಮುಂದುವರಿಸಿದ್ದಾನೆ. ಹೀಗಾಗಿ ಆತನನ್ನು ನಾವು ಏಕವಚನದಲ್ಲೇ ಕರಿಬೇಕಾಗತ್ತೆ. ಜೊತೆಗೆ ಯಾರ್ಯಾರು ಭಾರತದಿಂದ ಪ್ರವಾಸಕ್ಕೆ ಹೋಗ್ತಿದ್ದಾರೆ ಬಾಂಗ್ಲಾಗೆ, ಅವರ ಮೇಲೂ ಕೂಡ ದಾಳಿ ಆಗ್ತಿದೆ. ಒಟ್ಟಾರೆಯಾಗಿ ಬಾಂಗ್ಲಾದೇಶದಲ್ಲಿ ಇದೀಗ ಹಿಂದೂಗಳ ಮೇಲಿನ ದಾಳಿ ಮುಂದುವರಿತಾ ಇದೆ. ಭಾರತದ ಮೇಲಿನ ದ್ವೇಷ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಮುಂದಿನ ಸುದ್ದಿ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂಥ ಕುತೂಹಲ ಇತ್ತು. ಅಂತಿಮವಾಗಿ ಬಹುತೇಕ ಅದೆಲ್ಲದಕ್ಕೂ ಕೂಡ ತೆರೆ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಐದನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇರುತ್ತೆ. ಏಕನಾಥ ಶಿಂದೆ ಮುನಿಸ್ಕೊಂಡಿದ್ರು, ಇದೀಗ ಅವರ ಮುನಿಸು ಶಮನ ಆಗಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಬಹುತೇಕ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಿದ್ದಾರೆ. ಏಕನಾಥ ಶಿಂದೆ ಹಾಗೆ ಎನ್ ಸಿ ಪಿಯ ಅಜಿತ್ ಪವಾರ್ ಇಬ್ಬರು ಡಿ ಸಿ ಎಂಗಳಾಗುವಂತ ಸಾಧ್ಯತೆ ಇದೆ. ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಮುಖ್ಯಮಂತ್ರಿ ಆಗಿದ್ದಂತ ಏಕನಾಥ ಶಿಂದೆ ಉಪಮುಖ್ಯಮಂತ್ರಿ ಆಗೋದು. ಹಿಂದೆ ದೇವೇಂದ್ರ ಫಡ್ನವೀಸ್ ಕೂಡ ಮುಖ್ಯಮಂತ್ರಿ ಆಗಿ ಅದಾದ ಬಳಿಕ ಉಪಮುಖ್ಯಮಂತ್ರಿ ಆಗಿದ್ರು. ಇದೀಗ ಏಕನಾಥ ಶಿಂದೆಗೂ ಕೂಡ ಅದೇ ರೀತಿಯಾದಂಥ ಪರಿಸ್ಥಿತಿ ಬಂದಿದೆ. ಒಟ್ಟಾರೆಯಾಗಿ ಸಣ್ಣ ಪುಟ್ಟ ಅಸಮಾಧಾನ ಅದೆಲ್ಲದಕ್ಕೂ ಕೂಡ ತೆರೆ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಮುಂದಿನ ಸುದ್ದಿ, ಉತ್ತರ ಪ್ರದೇಶದ ಸಚಿವರೊಬ್ಬರ ಹೇಳಿಕೆ ಇದೀಗ ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಮಾತನಾಡುವಂತ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಹಿಂದೂಸ್ತಾನದಲ್ಲಿ ವಾಸ ಮಾಡಬೇಕು ಅಂತ ಬಯಸಿದ್ರೆ ರಾಧೆ ರಾಧೆ ಅಂತ ಜಪಿಸಬೇಕು ಅಂತ ಯು ಪಿಯ ಸಚಿವ ಮಯಾಂಕೇಶ್ವರ್ ಶರಣ್ ಸಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆ ಇದೀಗ ವಿವಾದ ರೂಪವನ್ನು ಪಡೆದುಕೊಂಡಿದೆ. ಆ ವಿಡಿಯೋ ಕೂಡ ವೈರಲ್ ಆಗಿದೆ. ಮುಂದಿನ ಸುದ್ದಿ ಓರ್ವ ರಷ್ಯಾ ಮೂಲದ ನಟಿಗೆ ಸಂಬಂಧಪಟ್ಟ ಹಾಗೆ. ಈ ಸುದ್ದಿಯನ್ನು ನೀವು ಈಗಾಗಲೇ ಗಮನಿಸಿರ್ಬೋದು, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಥಾಯ್ಲೆಂಡ್ನ ಕೋಹ ಸಮುದ್ರ ಸಮಯ ದ್ವೀಪ ಇದೆಯಲ್ಲ, ಆ ಕೋಹ ಸಮಯ ದ್ವೀಪದ ದಂಡೆಯ ಮೇಲೆ ಕುತ್ಕೊಂಡಿರ್ತಾರೆ, ಪ್ರಾಣಾಯಾಮವನ್ನ ಮಾಡ್ತಿರ್ತಾರೆ, ಹಾಗೆ ಯೋಗ ಅಭ್ಯಾಸವನ್ನ ಮಾಡ್ತಿರ್ತಾರೆ. ಆಗಾಗ ಸಮುದ್ರ ತೀರದ ಬಂಡೆ ಮೇಲೆ ಕೂತು ಈ ರೀತಿಯಾಗಿ ಯೋಗಾಭ್ಯಾಸವನ್ನ ಈ ನಟಿ ಮಾಡ್ತಾ ಇದ್ರಂತೆ. ಇವರ ಹೆಸರು ಕ್ಯಾಮಲ್ಲಾ ಅಂತ ಹೇಳಿ. ಅದೇ ರೀತಿಯಾಗಿ ಯೋಗಾಭ್ಯಾಸವನ್ನ ಮಾಡುವಂತ ಸಂದರ್ಭದಲ್ಲಿ ಅಲೆಯ ಹೊಡೆತ ಜಾಸ್ತಿ ಆಗಿದೆ. ಹಾಗೆ ಜೋರಾಗಿ ಬಂದಂತ ಅಲೆ ಅಪ್ಪಳಿಸಿ ಬಿಟ್ಟಿದೆ. ನಟಿ ನೋಡ್ತಾ ನೋಡ್ತಾ ಇದ್ದ ಹಾಗೆ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ತಕ್ಷಣವೇ ರಕ್ಷಣಾ ತಂಡ ಸಮುದ್ರಕ್ಕೆ ಧುಮುಕಿದೆ. ಸ್ವಲ್ಪ ದೂರದಲ್ಲಿ ಅವರ ದೇಹ ಪತ್ತೆಯಾಗಿದೆ. ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಎಲ್ಲರೂ ನೋಡ್ತಾ ನೋಡ್ತಾ ಇದ್ದ ಹಾಗೆ ಖ್ಯಾತ ನಟಿಯ ಪ್ರಾಣ ಹೊರಟೋಗಿ ಬಿಟ್ಟಿದೆ. ಕೊನೆಯ ಸುದ್ದಿಯನ್ನ ಗಮನಿಸೋಣ. ಅದು ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಒಂದು ಸಿನಿಮಾ ಇದೀಗ ನಿರೀಕ್ಷೆ, ಕುತೂಹಲ ಎಲ್ಲವನ್ನೂ ಕೂಡ ಜಾಸ್ತಿ ಮಾಡ್ತಾ ಇದೆ. ಇತ್ತೀಚೆಗೆ ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾಗಳು ಅಥವಾ ನಮ್ಮ ಸಂಸ್ಕೃತಿಯನ್ನ ಬಿಂಬಿಸುವಂತ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಆ ಸಾಲಿಗೆ ಇದೀಗ ಗುಮ್ಟಿ ಎನ್ನುವಂತ ಸಿನಿಮಾ ಸೇರ್ಪಡೆ ಆಗ್ತಾ ಇದೆ. ಯಾಕೆ ಈ ಸಿನಿಮಾ ಬಹಳ ವಿಶೇಷ ಅಂದ್ರೆ, ಉಡುಪಿ ಮಂದಾರ್ತಿ ಭಾಗದಲ್ಲಿ ಕುಡುಬಿ ಜನಾಂಗದವರಿದ್ದಾರೆ. ಈ ಕುಡುಬಿ ಜನಾಂಗದವರ ವೈಶಿಷ್ಟ್ಯತೆಯನ್ನ ಈ ಸಿನಿಮಾ ಮೂಲಕ ತೋರಿಸುವಂತ ಕೆಲಸ ಮಾಡಲಾಗ್ತಾ ಇದೆ. ಅವರ ಆಚರಣೆ, ಅವರ ಜೀವನ, ಅವರ ಬದುಕು ಇದೆಲ್ಲವನ್ನು ಕೂಡ ತೆರೆ ಮುಂದೆ ತರಲಾಗ್ತಾ ಇದೆ. ಅವರ ಮಣ್ಣಿನ ಮಡಿಕೆಯಿಂದ ಮಾಡಿದಂಥ ವಾದ್ಯವನ್ನ ಗುಮ್ಟಿ ಅಂತ ಹೇಳಿ ಕರೆಯಲಾಗುತ್ತೆ. ಅದೇ ಹೆಸರಲ್ಲಿ ಸಿನಿಮಾವನ್ನ ಮಾಡಲಾಗಿದೆ. ಈ ಹಿಂದೆ ಇನಾಮ್ದಾರ್ ಎನ್ನುವಂತ ಸಿನಿಮಾವನ್ನು ನಿರ್ದೇಶಿಸಿದ್ದಂತ ಸಂದೇಶ್ ಶೆಟ್ಟಿ ಆಜರಿ ಈ ಸಿನಿಮಾಗೂ ಕೂಡ ಆಕ್ಷನ್ ಕಟ್ ಹೇಳಿದ್ದಾರೆ. ಜೊತೆಗೆ ನಾಯಕ ನಟನಾಗಿ ಕಾಣಿಸ್ಕೊಂಡಿದ್ದಾರೆ. ನಾಲ್ಕನೇ ತಾರೀಕು ಅಂದರೆ ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸದ್ಯ ಈ ಸಿನಿಮಾ ಮೇಲಿರುವಂತಹ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, ಇದಿಷ್ಟು ಇವತ್ತಿನ ಸುದ್ದಿ. ನಾಳೆ ಮತ್ತೊಮ್ಮೆ ಸಿಗೋಣ. Thank you.